ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೊಂದು ಕೆರೆ ತೋರಿಸ್ತೀನಿ. ಆ ಕೆರೆ ಅಂದರೆ ಎಲ್ಲ ಕಡೆಗೂ ಇರ್ತದೆ, ವಿಶೇಷ ಏನು ತಿಳ್ಕೊಳ್ತೀರಾ? ನೀವು ಉತ್ಸವ ಸಿನಿಮಾ ನೋಡಿದರೆ ಅಥವಾ ದೊರೆ ಸಿನಿಮಾ ನೋಡಿದರೆ ಈ ಕೆರೆ ಮಹತ್ವ ಗೊತ್ತಾಗುತ್ತದೆ. ಇದು ಎಲ್ಲಿಲ್ಲ ಗೊತ್ತಾ? ನಮ್ಮ ಹಕ್ಲಾಡಿ ಈ ಗ್ರಾಮದ ಹರಸ್ನಾಡು, ಅಂದರೆ ಕಾಷ್ಟಕಲಾ ವೈಭವದ ಹರಸನಾಡು ಅರಮನೆ ಇದೆಯಲ್ಲ, ಆ ಅರಮನೆಯ ಹಿಂದ್ಗಡೆ ಬರುವ ಕೆರೆ ಇದು. ಇಲ್ಲಿ ವಿಶೇಷ ಅಂದರೆ ರೇಖಾ ಅವರು ಸಿಂಹ ಸ್ನಾನ ಮಾಡ್ತಾರಲ್ಲ, ಆ ಸೀನ್ ಇಲ್ಲೇ ಶೂಟಿಂಗ್ ಆಗಿರೋದು. ಹರಸ್ನಾಡು ಮನೆ ಅಂತಂದರೆ ಬಹಳ ಫೇಮಸ್ ಆಗಿರುವಂಥ ಮನೆ ಇದು. ಇವರು ಒಂದು 500 ವರ್ಷಗಳ ಹಿಂದೆ ಇಲ್ಲಿ ಘಟ್ಟದ ಕೆಳಗೆ ಬಂದರು. ಕೆಳಗೆ ಅರಸರ ಪ್ರತಿನಿಧಿಯಾಗಿ ಇಲ್ಲಿ ಬಂದರು. ಇವರು ಮನೆ ಸಹಿತ ಇದೆಯಲ್ಲ, ಸಣ್ಣ ಪುಟ್ಟ ಮನೆಯಲ್ಲ ಇದು. ಸಾಧಾರಣ 1.25 ಎಕರೆ ಅಷ್ಟು ಈ ಮನೆ ಇದೆ. 2-3 ಅಂಕಣದ ಮನೆ, ಮತ್ತಂದರೆ ಮಹಾಡಿ ಅಂತ ಹೇಳ್ತಾರಲ್ಲ ಅದು. 500 ವರ್ಷ ಇದು ಆ ಮನೆ ಆಗಿದೆ. ನೀವು ಹೆಚ್ಚಾಗಿ ಸಿನಿಮಾಗಳಲ್ಲಿ ಈ ಮನೆಗಳಲ್ಲಿ ಶೂಟಿಂಗ್, ತುಂಬ ಸಿನಿಮಾಗಳ ಶೂಟಿಂಗ್ ನಡೆದಿದೆ, ಧಾರಾವಾಹಿ ನಡೆದಿದೆ. ಉತ್ಸವ, ಎಂಟದೇ ಬಂಟ, ಮೃತ್ಯುಂಜಯ, ಪೆರಂದೆಚ್ಚಾನ್, ಕುಹು ಕುಹು, ಹೀಗೆ ಅನೇಕ ಸಿನಿಮಾಗಳು ಇಲ್ಲಿ ಶೂಟಿಂಗ್ ಆಗಿದೆ. ಇಲ್ಲಿ ಕೆರೆಯ ವಿಶೇಷ ಅಂದರೆ ಈ ನೀರು ಬಹಳ ಸಿಹಿಯಾಗಿರ್ತದೆ. ಬೇಸಿಗೆಯಲ್ಲಿ ಸಹಿತ ಇದು ನೀರಿರ್ತದೆ ಇಲ್ಲಿ. ಹಿಂದಿನ ಮನೆಯವರು ಮನೆಯನ್ನು ಕಟ್ಟಿದ ನಂತರ ಪ್ರತಿ ಒಂದು ವ್ಯವಸ್ಥೆಯು ಮನೆಯ ಚೌಕಟ್ಟೆಲ್ಲ ಇರಬೇಕು ಅಂತ ಬಯಸ್ತಾರೆ. ಹಾಗಾಗಿ ಎಲ್ಲ ವ್ಯವಸ್ಥೆಗಳನ್ನು ಮನೇಲಿ ಮಾಡ್ಕೊಂಡಿದ್ದಾರೆ ಅವರು. ಮತ್ತು ಇವರು ಹರಸನಾಡ ಮನೆ ನಮ್ಮ ಹಕ್ಲಾಳಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರು. ಇಲ್ಲಿಯ ಶಾಲೆ, ಆಸ್ಪತ್ರೆ, ವಿದ್ಯುತ್ ಏನಾದರೂ ಬಂದಿದ್ದರೆ ಇದು ಹರಸನಾಡ ಮನೆತನದವರ ಕೊಡುಗೆ.
ಇದು ಹಲಸಿನಾಡು ಮನೆಯ ತಂದವರೇ ಬೈಂದೂರು ವಿಧಾನಸಭಾ ಕ್ಷೇತ್ರದ BSP ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಶಾಸಕರಾಗಿ ಆಯ್ಕೆಯಾಗಿದ್ದರು. ಬೈಂದೂರಿನಲ್ಲಿ ಮೊದಲನೇದಾಗಿ ಕಾಂಗ್ರೆಸ್ಸೇತರ ಶಾಸಕರಾಗಿ ಆಯ್ಕೆಯಾದ್ದು ಹಲಸಿನಾಡು ಮನೆತನದವರು. ವಿಶ್ವೇಶ್ವರಯ್ಯ ಅವರ ಮಗ ಜಗದೀಶಯ್ಯ, ಜಗದೀಶಯ್ಯನವರು ಇವಾಗೆಲ್ಲ ಇತ್ತೀಚೆಗೆ ಅವರು ತೀರ್ಕೊಂಡಿದ್ದಾರೆ. ಹಿಂದೆ ಈ ಮನೆಯಲ್ಲಿ ದೊಡ್ಡ ದೊಡ್ಡ ಉತ್ಸವಗಳು ನಡೀತಿತ್ತು. ಎಲ್ಲ ಹಬ್ಬಗಳು ನಡೀತಾ ಇತ್ತು. ಇವತ್ತು ನವರಾತ್ರಿ ನಡೀತಿದೆ. ಇವತ್ತು ಅಲ್ಲಿ ಮನೆ ಒಳಗಡೆ ನವರಾತ್ರಿಯ ಸಿದ್ಧತೆ ನಡೀತಾ ಇದೆ. ಹಾಗೆ ಈ ಕೆರೆಯನ್ನು ನಿಮ್ಗೆ ತೋರಿಸ್ಕೊಳ್ಳೋಣ ಅಂತ ಬಂದೆ. ಕೆರೆಯಲ್ಲಿ ಕಮಲ ಇದೆ. ಈ ಮನೆಯ, ಈ ಕೆರೆಯ ಪಕ್ಕದಲ್ಲೇ ಇರೋ ಹಲಸಿನಾಡು ಮನೆ ಇದು. ಒಂದು ಕಾಲದಲ್ಲಿ ಈ ಮನೆ ಅಂತಂದರೆ ವೈಭವಪೂರಿತವಾಗಿತ್ತು. ಇಲ್ಲಿ ಜನಗಳು ಬರ್ತಿದ್ದರು. ವಿಶಾಲ ಮನೆಗಳು. ಈ ಮನೆಯಲ್ಲಿ ಬರುವ ಅತಿಥಿಗಳಿಗೋಸ್ಕರ 60 ಕೋಣೆಗಳಿತ್ತು ಅಂತಂದರೆ ನಂಬಲಿಕ್ಕಾಗ್ತದೆ? ಇಡೀ ಮನೆಯ ಕಂಬಗಳಲ್ಲಿ ತೊಲೆ, ಜಂತಿ, ಪಕಾಸಿ ಎಲ್ಲವೂ ಸಹಿತ ಕಾಷ್ಟಕಲೆಯ ಚಿತ್ತಾರ ಮೇಳೈಸಿದೆ. ಅದ್ಭುತವಾದಂಥ ಮನೆ ಇದು. ಸ್ನೇಹಿತರೆ, ಹಲಸಿನಾಡು ಮನೆ ಕೆರೆ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟ ಆದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.